ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತು nada gokula serial ಸ್ಟೋರಿನ ನೋಡ್ಕೊಂಬರೋಣ. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಚಂದ್ರಕಾಂತ್ ಮಗಳಿಗೆ 3 ದಿವಸದಲ್ಲಿ ಮದುವೆ ಮಾಡೋಕ್ಕೆ ಅಂತ ಹೊರಟಿರ್ತಾರೆ. ಆಗ ಆ ಅಮೂಲ್ಯ ಯಾರ ಜೊತೆನೋ ಪಾಪ ಹೋಗಿರ್ತಾಳೆ. ಅದನ್ನು ನೆನೆಸ್ಕೊಂಡು ಅಳ್ತಾ ಇರ್ತಾರೆ. ಹಾಗೆ ಗಂಡಿನ ಕಡೆಯವರು ಬೈತಾ ಇರ್ತಾರೆ, ಇದಕ್ಕೆ ನೀವು 3 ದಿವಸದಲ್ಲೇ ಮದುವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದು, ಥೂ ನಿಮ್ಮ ಜನ್ಮಕ್ಕೆ ಇಷ್ಟು, ಇನ್ನು ಏನು ಅಂತ ಮುಖ ಹಾಕ್ಕೊಂಡು ಇದ್ದೀರಾ? ನಾನಾಗಿದ್ದರೆ ನಿಜವಾಗ್ಲೂ ಈ ಅವಮಾನ ತಡಲಾದರೆ ನೇಣಾಕೊಂಡು ಸಾಯ್ತಾ ಇದೆ, ನೀವಿನ್ನೂ ಆದರೂ ನಿಂತಿದ್ರಲ್ಲ ಅಂತ ಹೇಳ್ತಾರೆ. ಅದೇ ಕೋಪದಲ್ಲಿ ಬೇಜಾರು ಮಾಡಿಕೊಂಡು ಸೂರ್ಯಕಾಂತು ರೂಮ್ ಒಳಗಡೆ ಹೊರಟೋಗ್ತಾರೆ. ಆಗ ಎಲ್ಲರೂ ಅಣ್ಣ ಅಣ್ಣ ನಿಂತ್ಕೊಳ್ಳಿ ರೀ, ನಿಂತ್ಕೊಳ್ರಿ ಅಂತ ಹೇಳ್ಬಿಟ್ಟು ಬರ್ತಾರೆ. ಆಗ ಅಲ್ಲಿದ್ದಂತಹ ಜನರು ಪಾಪ ಅವ್ನಿಗಾಗಿದ್ದ ಅವಮಾನಕ್ಕೆ ಏನು ಮಾಡ್ಕೋತಾನೆ ಏನೋ ಸೂರ್ಯ ಅಂತ ಎಲ್ಲ ಮಾತಾಡ್ತಾ ಇರ್ತಾರೆ. ಅದನ್ನು ನಂದನ್ ಅವರು ಕೂಡ ನೋಡ್ಕೊತಾ ಇರ್ತಾರೆ. ಆಗ ಹೋಗಿ ರೂಮ್ ಡೋರ್ ಹಾಕೊಂಡ್ರಲ್ಲ ಅಂತ ಅಂದ್ಬಿಟ್ಟು ಅವ್ರನ್ನ ಬಿಡಿಸ್ಬೇಕು ಅಂತ ಅಂದ್ಬಿಟ್ಟು ನಂದನು ಕೂಡ ಅವ್ರ ಮನೆ ಒಳಗಡೆ ಹೋಗೋಕ್ಕೆ ಅಂತ ಹೋಗ್ತಾರೆ. ಬಲ್ಗಾಲಿಡ್ತಾರೆ. ಆದರೂ ಕೂಡ ಅವ್ರಿಗೆ ಹೋಗೋಕ್ಕೆ ಮನಸ್ಸಾಗಲ್ಲ. ಇನ್ನೊಂದು ಕಡೆ ಸೂರ್ಯಕಾಂತು ನೇಣು ಹಾಕಬೇಕು ಅಂತ ಹೇಳ್ಬಿಟ್ಟು ಸೀರೆನ ತೊಗೊಂಡು ಹಾಕೋತಿರ್ತಾರೆ. ಹಾಗಾದರೆ ನಂದನ್ ಅವ್ರ ಮನಸ್ಸಿಗೆ ಬರಲ್ಲ, ಛೇ ನಾನು ಹೋಗೋದು ಸರಿ ಇರಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ಬಾಗಿಲಲ್ಲೇ ನಿಂತ್ಕೊಬಿಟ್ಟು ರಿಟರ್ನ್ ಹೋಗ್ತಿರ್ತಾರೆ. ಆಗ ಕಲಾ ಕೂಗ್ತಾಳೆ, ಯಾರೂ ಇಲ್ವಾ ನನ್ನ ಗಂಡನ ಪ್ರಾಣ ಕಾಪಾಡೋಕ್ಕೆ? ದಯವಿಟ್ಟು ಯಾರಾದರೂ ನನ್ನ ಗಂಡನ ಕಾಪಾಡಿ, ಇಲ್ಲಿ ಯಾರಾದರೂ ಇದ್ದರೆ ದಯವಿಟ್ಟು ಬನ್ನಿ, ಬಾಗಿಲೊಡೀರಿ ಅಂತ ಹೇಳ್ತಿರ್ತಾರೆ. ಅದನ್ನು ಕೇಳಿಸ್ಕೋತಾನೆ ನಂದನ್. ಆಗ ತಕ್ಷಣ ಪಾಪ ಅವನ ಮನಸ್ಸು ತಡೆಯೋದೇ ಇಲ್ಲ, ಬಂದೇ ಬಿಡ್ತಾನೆ. ಏನಾದರೂ ಆಗಲಿ ನೋಡೇ ಬಿಡೋಣ ಅಂತ ಹೇಳ್ಬಿಟ್ಟು ಬರ್ತಾನೆ. ಎಲ್ಲರೂ ಕೂಡ ಅಣ್ಣ ಬಾಗಿಲು ತೆಗೀರಿ ರೀ, ಬಾಗಿಲು ತೆಗೀರಿ ಅಂತ ಹೇಳ್ಬಿಟ್ಟು ಬಾಗಿಲನ್ನ ಹೊಡಿತಾ ಇರ್ತಾರೆ. ಬಟ್ ಬಾಗಿಲನ್ನ ಹೊಡಿಯೋಕ್ಕೆ ಆಗ್ತಿರಲ್ಲ. ಆಗ ನಂದನ್ ಬರ್ತಾರೆ, ಬನ್ನಿ ಎಲ್ರೂ ಈ ಕಡೆ ನಾನು ಹೊಡಿತೀನಿ ಅಂತ ಹೇಳ್ಬಿಟ್ಟು ಜೋರಾಗಿ ಪುಷ್ ಮಾಡಿ ಡೋರ್ನ ಬಾಗಿಲನ್ನ ಹೊಡಿತಿರ್ತಾರೆ. ಆಗ ಒಳಗಡೆ ಹೋಗಿ ನೋಡಿದರೆ ಆಲ್ರೆಡಿ ಸೂರ್ಯಕಾಂತು ಫ್ಯಾನ್ಗೆ ಸೀರೆನ ಹಾಕ್ಕೊಂಡಿರ್ತಾರೆ. ಆಗ ಎಲ್ಲರೂ ಕೂಡ ಬಂದು ಅವ್ರನ್ನ ಕಾಪಾಡ್ತಾರೆ. ಅದರಲ್ಲೂ ಪಾಪ ನಂದನ್ನು ಹೋಗಿ ಗಟ್ಟಿಯಾಗಿ ಹಿಡ್ಕೋತಾರೆ. ಏನು ಮಾಡ್ಕೊಳಕ್ಕೆ ಹೊರಟಿದ್ದೀರ ರೀ ನೀವು? ನೀವು ಅಮೂಲ್ಯ ಏನೋ ಹಂಗೆ ಮಾಡಿದ್ಲು, ನನ್ನ ಗತಿ ಏನು ರೀ ಅಂತ ಕಲಾ ಜೋರಾಗಿ ಅಳ್ತಿರ್ತಾಳೆ. ಏನಪ್ಪ ಮಗನೇ ಯಾಕೆ ಹಿಂಗೆ ಮಾಡ್ತಿದ್ಯೋ? ಇನ್ನೇನು ಮಾಡಲಿ ಅಮ್ಮ, ನಾನು ಯಾರನ್ನ ಹೆಚ್ಚು ಪ್ರೀತಿಸ್ತೀನೋ ಅವರೆಲ್ಲರೂ ಕೂಡ ನನ್ನಿಂದ ಬಿಟ್ಟೋಗ್ತಾರೆ. ನನ್ನ ಹಣ ಬರದಲ್ಲಿ ಯಾರನ್ನು ಕೂಡ ಪ್ರೀತಿಸುವಂತಹ ಅವಕಾಶ ಆ ದೇವರು ನನಗೆ ಕೊಟ್ಟಿಲ್ಲ ಅಂತ ಅನಿಸುತ್ತೆ. ಇನ್ನೇನು ಮಾಡಲಿ ನಾನಿದ್ದು ಅಂತ ಹೇಳ್ತಿರ್ತಾರೆ. ಅಣ್ಣ ನೀನು ಹೀಗೆಲ್ಲ ಮಾಡಿಬಿಟ್ರೆ ಹಾಂ ಎಲ್ಲ ಸರಿ ಹೋಗ್ಬಿಡುತ್ತಾ ಹೇಳಿ ಅಣ್ಣ, ನೀವು ನನ್ನನ್ನು ಹೀಗೆ ಬಿಟ್ಟು ಹೋಗ್ತಿದ್ಯಲ್ಲ ಮಧ್ಯದಲ್ಲೇ ಅಂತ ಅಳ್ತಿರ್ತಾರೆ. ಏನ್ರಿ ಇದು ಹೀಗೆ ಮಾಡ್ಕೊಳಕ್ಕೆ ಹೊರಟಿದ್ದೀರ ನೀವು? ಈ ಮನೇಲಿ ಯಾರು ಕೂಡ ನೀವು ಸತ್ತರೆ ನಿಮ್ಮನ್ನು ಬಿಟ್ಟಿರೋಕ್ಕೆ ಸಾಧ್ಯ ಇಲ್ಲ ರೀ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ದಯವಿಟ್ಟು ಕ್ಷಮಿಸು ಕಲಾ. ನಾನು ಯಾವತ್ತೂ ಕೂಡ ಮದುವೆ ಆತಟ್ಟಿಂದ ನಿನಗೆ ಪ್ರೀತಿನ ಕೊಟ್ಟಿಲ್ಲ ನಾನು. ಆ ಪ್ರೀತಿನೆಲ್ಲ ನನ್ನ ಮಗಳಿಗೆ ಎರೆದೆ, ಅದಕ್ಕೆ ಈ ತಪ್ಪು ಅನಿಸುತ್ತೆ, ದಯವಿಟ್ಟು ಇಂಥ ಕೆಲಸನ ಮಾಡ್ಕೋಬೇಡಿ ಕಣ್ರಿ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಸುಂದರ ಭಾವ ತುಂಬ ಉಪಕಾರ ಆಯಿತು ಭಾವ ಅಂತ ಹೇಳ್ತಿರ್ತಾರೆ. ಏನೂ ಆಗಲ್ಲ ಬಾರೋ ಹೋಗೋಣ ಅಂತ ಹೇಳ್ಬಿಟ್ಟು ಆಚೆ ಕರ್ಕೊಂಡು ಬರ್ತಾರೆ. ಆಗ ಸೂರ್ಯಕಾಂತು ನಂದನ್ ಅವ್ರನ್ನ ನೋಡ್ತಾನೆ ಇರ್ತಾನೆ. ಆದರೂ ಕೂಡ ಅವ್ರ ದ್ವೇಷ, ನಿಮ್ಮಲ್ಲಿ ಎಷ್ಟೇ ದ್ವೇಷ ಇದ್ದರೂ ಕೂಡ ಬಂದು ನಮ್ಮ ಭಾವನ ಕಾಪಾಡಿಬಿಟ್ರಿ ಭಾವ, ನಿಮ್ಮ ಈ ಋಣ ನಾನು ಯಾವತ್ತೂ ಕೂಡ ತಿಳಿಸಲ್ಲ. ಸ್ವರ್ಗ ಬೇಕಿದ್ದ ಮನೆ ಸ್ಮಶಾನ ಆಗೋಯ್ತಲ್ಲ ಮಾವ ಅಂತ ಅಂತಿರ್ತಾರೆ. ಏನೂ ಆಗಲ್ಲ, ಸುಮ್ಮನಿರು ಅಂತ ಹೇಳ್ತಾರೆ ನಂದನು. ನಿಮ್ಮ ಈ ಉಪಕಾರನ ನಾನು ಯಾವತ್ತೂ ಮರೆಯಲ್ಲ, ನೀವಿಲ್ಲ ಅಂತ ಅಂದಿದ್ರೆ ನಮ್ಮ ಭಾವ ಇರ್ತಿರ್ಲಿಲ್ಲ ಅಂತ ಹೇಳ್ತಾರೆ. ಹೋಗು, ಅಮೂಲ್ಯನ ಹುಡುಕಾಟ ಮಾಡೋಣ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಗಿರ್ಜಾ ಹಾಗೆ ವಲ್ಲಭ ಮೀನಾ ಮೂರು ಜನ ಕೂಡ ದೇವಸ್ಥಾನಕ್ಕೆ ಅಂತ ಬಂದಿರ್ತಾರೆ. ಹೋ, ಸುಂದರ ಕಾಲ್ ಮಾಡ್ತಾನೆ. ಹೌದಾ, ಏನು ಮಾವ ನಮ್ಮನ್ನು ಬಿಟ್ಟಿರೋಕ್ಕಾಗ್ದಲೆ ಫೋನ್ ಮಾಡಿಬಿಟ್ಟಿದ್ಯಾ ಆಗಲೇ ಅಂತ ಹೇಳ್ತಿರ್ತಾರೆ. ಆಗ ಜೋರಾಗಿ ಸುಂದರ ಅಳ್ತಿರ್ತಾರೆ. ಯಾಕೆ ಏನಾಯಿತು ಅಂತ ಕೇಳ್ತಿರ್ತಾರೆ. ಏನು ಅಂತ ಹೇಳಿ ಏನಾಯಿತು ಅದು, ಅಮ್ಮು ಅಮ್ಮು ಏನೋ ಏನಾಯಿತು ಅಮೂಲ್ಯಗೆ? ಅಮೂಲ್ಯ ಮನೆ ಬಿಟ್ಟು ಯಾರ ಜೊತೆನೋ ಓಡೋಗ್ಬಿಟ್ಟಿದ್ದಾಳೆ ಅಕ್ಕ, ಹಾಗಾಗಿ ಇಲ್ಲಿ ಮದುವೆ ಎಲ್ಲ ನಿಂತೋಗಿದೆ. ಅಯ್ಯೋ ಏನಾಯಿತು, ಎಂಥ ಕೆಲಸ ಮಾಡಿದ್ಲು ಇವಳು. ಹೌದು, ಅದರಲ್ಲಿ ಸೂರ್ಯಣ್ಣ ಹೀಗೆ ಹ್ಯಾಂಗಿಂಗ್ ಮಾಡ್ಕೊಳಕ್ಕೆ ಹೋಗಿದ್ದು, ಅದನ್ನ ಇಲ್ಲ ಭಾವ ಹೋಗಿ ಬಿಡಿಸ್ಲಿಲ್ಲ ಅಂತ ಅಂದಿದ್ರೆ ಇವತ್ತು ಕಣ್ಮುಂದೆ ಇರ್ತಿರ್ಲಿಲ್ಲ ಅಕ್ಕ ಅಂತ ಹೇಳ್ತಿರ್ತಾರೆ. ಅದನ್ನು ಕೇಳಿ ಶಾಕ್ ಆಗಿ ಗಿರ್ಜಾ ಹಾಗೆ ಬಿದ್ದೋಗ್ಬಿಡ್ತಾರೆ. ಇನ್ನು ಎಷ್ಟು ಅಂತ ಕಷ್ಟ ಅನುಭವಿಸ್ತಾರೆ ನಮ್ಮ ಅತ್ತಿಗೆ ನಮ್ಮಣ್ಣ. ಏನೋ ಆಗಿದೆಯೋ ಅಮೂಲ್ಯ, ಯಾಕೆ ಹೀಗೆ ಮಾಡ್ದೆವು ಯಪ್ಪ ದೇವ್ರೆ, ಯಾಕೆ ಕಾಕ ನಮಗೆ ಕಷ್ಟದ ಮೇಲೆ ಕಷ್ಟ ಕೊಡ್ತಾ ಇದೆಯಾ ಅಂತ ಹೇಳ್ಬಿಟ್ಟು ಅಳ್ತಾ ಇರ್ತಾರೆ. ದಯವಿಟ್ಟು ಇಲ್ಲಿಂದ ಬೇಗ ಕರ್ಕೊಂಡೋಗೋ ನನ್ನ ವಲ್ಲಭ, ನಾನು ಮನೆಗೆ ಹೋಗಬೇಕು ಅಂತ ಅಂತಿರ್ತಾಳೆ. ಇನ್ನೊಂದು ಕಡೆ ಅಮೂಲ್ಯ ಒಂದು ಬೆಟ್ಟದ ತುದಿಗೆ ಅಂತ ಬಂದಿರ್ತಾಳೆ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಪ್ಪ, ನಾನು ನಿಮ್ಮ ಪ್ರೀತಿಗೆ ಅರ್ಹಳಲ್ಲ. ಅತಿ ಹೆಚ್ಚು ಪ್ರೀತಿ ಕೊಟ್ಟು ನನ್ನನ್ನು ಸಾಕಿದ್ರಿ, ನಾನು ನಿಮ್ಮ ಪ್ರೀತಿಗೆ ಅರ್ಹಳಲ್ಲ ಅಪ್ಪ, ನಿಮ್ಮ ಪ್ರೀತಿಗೆ ಮೋಸ ಮಾಡಿಬಿಟ್ಟೆ, ದಯವಿಟ್ಟು ನನ್ನ ಕ್ಷಮಿಸಿ. ಮುಂದಿನ ಜನ್ಮ ಅಂತ ಇದ್ದರೆ ನಾನು ನಿಮ್ಮ ಮಗಳಾಗೆ ಮತ್ತೆ ಹುಟ್ಟಿ ಬರ್ತೀನಿ ಅಪ್ಪ, ದಯವಿಟ್ಟು ನನ್ನ ಕ್ಷಮಿಸಿ. ನಾನು ಮತ್ತೆ ಮನೆಗೆ ಬಂದರೆ ನೀವೆಲ್ಲರೂ ಕೂಡ ಖುಷಿಯಾಗಿರಲ್ಲ, ಅತಿ ಹೆಚ್ಚು ದುಃಖನ ಅನುಭವಿಸ್ತಿರೋದೆ. ನನ್ನ ಕಡೆ ಸೂರ್ಯಕಾಂತು ನಿನ್ನ ಮಗಳಾಗಿ ಪಡೆದಿದ್ದು ನಾನು ಧನ್ಯ ಕಣಮ್ಮ ಅಂತ ಹೇಳಿದ್ದೆಲ್ಲನೂ ಕೂಡ ಅಮೂಲ್ಯ ಹಾಗೆ ನೆನೆಸ್ಕೊಂಡು ನಿಂತಿರ್ತಾಳೆ. ಹೌದು ಅಪ್ಪ, ನಾನು ನಿಮಗೆಲ್ಲ ಮೋಸ ಮಾಡಿಬಿಟ್ಟೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಪ್ಪ. ನಾನು ಮಾಡಿದ ಒಂದೇ ಒಂದು ತಪ್ಪಿನಿಂದ ನೀವೆಲ್ಲರೂ ಕೂಡ ತಲೆ ತಗ್ಸ ಹಾಗಾಯಿತು. ಇಲ್ಲ, ನಾನು ನಿಮ್ಮಿಂದ ದೂರ ಹೋಗೋದೆ ಸರಿ, ಸತ್ರನೇ ಇದಕ್ಕೆಲ್ಲ ಒಂದು ಪರಿಹಾರ ಅಂತ ಹೇಳ್ಬಿಟ್ಟು ಅಮೂಲ್ಯ ಆ ಬೆಟ್ಟದ ತುದಿಯಿಂದ ಇನ್ನೇನು ಬೀಳಬೇಕು ಹೆಜ್ಜೆ ಇಡ್ತಾ ಇರ್ತಾಳೆ. ಆಗ ಬಂದು ಕಾಪಾಡ್ತಾರೆ. ಯಾರು ಅಂತ ಹೇಳಿದರೆ ಅವರೇ ಚಿನ್ನು. ಚಿನ್ನು ಗಿರಿಜಾ ಅವ್ರ ಮನೆಗೆ ತುಂಬ ಪರಿಚಯ ಇರ್ತಾರೆ, ಬಟ್ ಅಮೂಲ್ಯಗೆ ಪರಿಚಯ ಇರಲ್ಲ. ಬಂದು ಕಾಪಾಡ್ತಾರೆ. ಹೇ, ಯಾರು ನೀನು, ಯಾಕೆ ಸಾಯ್ತಾ ಇದೀಯಾ ಅಂತ ಹೇಳ್ತಾರೆ. ಬಿಡಿ, ನಾನು ಸಾಯಬೇಕು ಬಿಡಿ, ಯಾಕೆ ನೀವು ನನ್ನನ್ನು ಯಾಕೆ ತಡೀತಾ ಇದ್ದೀರಾ, ದಯವಿಟ್ಟು ನನ್ನ ಸಾಯೋದಕ್ಕೂ ಬಿಟ್ಬಿಡಿ. ಸಾಯೋದಂಥದ್ದು ಏನಾಗಿದೆ, ಯಾರು ನೀನು ಹೇಳು, ನನ್ನ ಹೆಸರು ಅಮೂಲ್ಯ ಅಂತ, ಇಲ್ಲಿಗೆ ಯಾಕೆ ಸಾಯಕ್ಕೆ ಬಂದಿದ್ಯಾ, ಏನಾಯಿತು ಅಂತ ಹೇಳ್ತಿರ್ತಾರೆ. ನನ್ನ ಹೆಸರು ಅಮೂಲ್ಯ ಅಂತ, ನಾನು ಒಂದು ಹುಡುಗನ ಲವ್ ಮಾಡ್ತಾ ಇದ್ದೆ ಅಂತ ಹೇಳ್ತಾಳೆ.
ಇಲ್ಲ, ನಾನು ಸಾಯಬೇಕು ಬಿಡಿ ಅಂತ ಹೇಳ್ಬಿಟ್ಟು ಹಾಗೆ ಜೋರ ಕಪಾಳಕ್ಕೆ ಹೊಡಿತೆ. ಯಾರು ಅಂತ ಹೇಳು ಆ ಹುಡುಗ. ಅವನ ಹೆಸರು ಸಿದ್ದು. ಅವನು ನಾನು ಕಾಲೇಜ್ ಡೇಸಿಂದ ತುಂಬ ಪ್ರೀತಿ ಮಾಡ್ತಿದ್ವಿ. ಹಾಗಾಗಿ ಅವನು ನಾನು ಇಲ್ದಲೇ ಬದುಕಲ್ಲ ಅಂತ ಹೇಳ್ತಿದ್ದೆ. ಹಾಗಾಗಿ ಮನೆ ಬಿಟ್ಟು ಹೊರಟು ಬಂದ್ಬಿಟ್ಟೆ. ಅವನ ಮಾತು ಕಟ್ಕೊಂಡು ಬಂದಾಗ ಗೊತ್ತಾಗಿದ್ದು ರೂಮಲ್ಲಿ ಅವನು ಯಾಕೋ ಇಂಥ ಕೆಲಸ ಮಾಡಿದ್ಯಾ, ಒಡವೆ ಎಲ್ಲ ತಂದೀಯ, ಹೇ ನಾನು ನೀನು ಲವ್ ಮಾಡಿದ್ದೆ ನಿನ್ನ ದುಡ್ಡಿಗೋಸ್ಕರ ಕಣೆ ಅಂತ ಹೇಳಿಬಿಟ್ಟು ನಾನು ತಂದಿದ್ದಂತಹ ದುಡ್ಡು ಒಡವೆ ಎಲ್ಲನೂ ಕೂಡ ತೊಗೊಂಡು ಅಲ್ಲಿಂದ ನನ್ನ ಬಿಟ್ಬಿಟ್ಟು ಹೊರಟೋದ. ಅವನೇ ಬಿಟ್ಟು ಹೋದ್ಮೇಲೆ ನಾನು ಇನ್ನೇನಕ್ಕೆ ಬದುಕಿರಬೇಕು ಅಂತ ಹೇಳಿಬಿಟ್ಟು ನಾನು ಸಾಯೋದಕ್ಕೆ ಅಂತ ಬಂದೆ. ದಯವಿಟ್ಟು ನನ್ನನ್ನು ಬಿಟ್ಬಿಡಿ, ಕಾಪಾಡ್ಬಿಡಿ, ನನ್ನ ಪಾಡಿಗೆ ನನಗೆ ಸಾಯೋಕ್ಕೆ ಅಂತ ಬಿಟ್ಬಿಡಿ. ಇಂಥ ಮನೆಗೂ ಹೋಗೋಕ್ಕಾಗಲ್ಲ, ಇನ್ನು ಎಲ್ಲೂ ನನಗೆ ಜಾಗ ಇಲ್ಲ ಹೋಗೋಕ್ಕೆ. ನೀನು ಸತ್ತರೆ ಒಂದೇ ಪರಿಹಾರನ ಹೇಳು, ನಿಮ್ಮ ಅಪ್ಪ ಅಮ್ಮಂಗೆ ಎಷ್ಟು ಬೇಜಾರಾಗಬೇಡ. ಹಾಂ, ಅವರು ನೀನು ಎತ್ತಿದ ತಪ್ಪಿಗೆ ಇದೇನಾ ನೀನು ಕೊಡೋದು? ಹಾಂ, ಅವರು ಅನ್ಕೋಬೋದು ಮತ್ತೆ ನನ್ನ ಮಗಳು ಬಂದಿದ್ದರೆ ನಾನು ಕ್ಷಮಿಸ್ತಿದ್ದೆ ಅಂತ ಅನ್ಕೋತಾರೆ ಅಲ್ವಾ? ಅದರಲ್ಲೂ ನೀನು ಇಂಥ ಕೆಲಸ ಮಾಡಿಬಿಟ್ರೆ, ಹಾಂ, ನಿನಗೆ ಹತ್ಕೊಂಡು ಕರ್ಕೊಂಡಿದ್ರೆ ಅವನ ಮುಂದೆ ನೀನು ಸೋತಂಗಾಗುತ್ತೆ, ಹೋದ್ರು ಹೋದ್ಲು ಅಂತ ನಾವು ನೆಮ್ಮದಿಯಾಗಿರ್ತಾಳೆ. ಬಾ, ನೀನು ಎಲ್ಲಿ ಉಳ್ಕೊಂಡಿರೋದು ಅಂತ ಕೇಳಿಬಿಟ್ಟು ಸಮಾಧಾನ ಮಾಡಿ ಕರ್ಕೊಂಡು ಬರ್ತಾರೆ. ಇನ್ನೊಂದು ಕಡೆ ಸೂರ್ಯಕಾಂತ್ ಮನೆಯಲ್ಲಿ ಎಲ್ಲರೂ ಕೂಡ ಹೊರಗಡೆ ಇರ್ತಾರೆ. ಅದಕ್ಕೆ ಯಾಕೆ ಅಣ್ಣನ ಆಚೆ ಕೂತಿರೋದು, ಒಳಗಡೆ ಕೂರ್ಸೋಕ್ಕೆ ನನಗೆ ತುಂಬಾ ಭಯ ಆಗುತ್ತೆ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಜನಗಳು ಮಾತಿಗೆ ಒಂದೊಂದು ಮಾತಾಡ್ತಿದ್ರೆ, ಹೌದು ಇವ್ರಿಗೆ ತುಂಬಾ ಅಹಂಕಾರ ಇತ್ತು, ನಾನು ನಂದು ಅನ್ನೋದು ಜಾಸ್ತಿ ಆಯಿತು, ಹಾಗಾಗಿ ಅವ್ರ ಮಗಳನ್ನ ತುಂಬ ಅತಿಯಾಗಿ ಮುದ್ದು ಮಾಡಿ ಪ್ರೀತಿಸಿದ್ದಕ್ಕೆ ನೋಡಿ ಎಂಥ ಮೋಸ ಮಾಡಿದ್ಲು ಅವ್ರಿಗೆ. ಯಾರೋ ಡ್ರೈವರ್ ಮಗಳಿಗೆ ಬುದ್ಧಿ ಹೇಳೋಕ್ಕೆ ಹೋಗಿದ್ರು, ಅವ್ರ ಮಗಳಿಗೆ ಅವರು ಬುದ್ಧಿ ಹೇಳೋಕ್ಕಾಗಲಿಲ್ಲ ನೋಡಿ, ಹೀಗೆ ಹೇಗೆ ಕೈ ಕೊಟ್ಟು ಹೋದರು ಅಂತ ಹೇಳ್ತಾರೆ ನಂದನ್. ಅದೇ ಟೈಮಿಗೆ ಒಂದು, ದಯವಿಟ್ಟು ನೀವು ಬಾಯಿ ಮುಚ್ಚುತ್ತೀರಾ? ಹಾಂ, ಇನ್ನು ಉರಿತಾ ಇರೋ ಬೆಂಕಿ ಮೇಲೆ ಉಪ್ಪು ಸುರಿಯೋಕ್ಕೆ ಬರಬೇಡಿ, ಆದಷ್ಟು ಅವರಿಗೆ ನೆರವಿಗೆ ಬನ್ನಿ ಆಯಿತಾ, ಅವ್ರಿಗೆ ಸಮಾಧಾನ ಮಾಡಿ. ಅದರಲ್ಲೂ ನೀವು ಹೀಗೆಲ್ಲ ಮಾತಾಡಿದ್ರೆ ನಿಮ್ಮನೆ ಹೆಣ್ಮಕ್ಳು ಇದೇ ರೀತಿ ಮಾಡಿದರೆ ನೀವೆಲ್ಲ ಸುಮ್ಮನೆ ಇರ್ತಿದ್ರಾ ಹೇಳಿ? ದಯವಿಟ್ಟು ನಿಮ್ಮ ಬಾಯಿ ಮುಚ್ಕೊಂಡು ಇಲ್ಲಿಂದ ಹೊರಟೋಗಿ, ಗೊತ್ತಾಯ್ತಾ? ನಿಮ್ಮನ್ನು ಯಾರೂ ಇಲ್ಲಿ ಕರೆಸಿಲ್ಲ, ಆದರೆ ಸಮಾಧಾನ ಮಾಡಿ ಇಲ್ಲಿಂದ. ದಯವಿಟ್ಟು ದಯವಿಟ್ಟು ನೀವು ಕೈ ಮುಗಿದು ಕೇಳ್ಕೊತೀನಿ, ಇಲ್ಲಿಂದ ಹೊರಟೋಗ್ತೀರಿ. ನೀವು ಎಲ್ಲರೂ ಕೂಡ ಅಕ್ಕಪಕ್ಕದವ್ರು ಮನೆಯವರು ಅಂತ ಹೇಳ್ಕೊಳ್ಳೋಕ್ಕೆ ತುಂಬಾ ನಾಚಿಕೆ ಆಗುತ್ತೆ ಥೂ ನಿಮ್ಮ ಜನ್ಮಕ್ಕೆ. ಆದರೆ ಬನ್ನಿ, ನಿಮ್ಮನ್ನೆಲ್ಲ ಯಾರ್ರೀ ಕರೆದಿರೋದು? ಅವ್ರ ಸಂಕಟ ಅವ್ರಿಗೆ ಗೊತ್ತಿರುತ್ತೆ. ಈಗಾಗಲೇ ಅವ್ರು ಏನು ಮಾಡ್ಕೊಳಕ್ಕೆ ಹೋಗಿದ್ರು ಅಂತ ನಿಮ್ಮೆಲ್ರಿಗೂ ಗೊತ್ತೇ ಇದೆ. ದಯವಿಟ್ಟು ನೀವು ಇಲ್ಲಿಂದ ಎಲ್ಲರೂ ಕೂಡ ಹೊರಡಿ. ಯಾರು ಕೂಡ ತಪ್ಪು ಮಾಡ್ದಲೇ ಇರಲ್ಲ. ಅಪ್ಪ ಅಮ್ಮ ಆದವರು ಪ್ರೀತಿ ಕೊಟ್ಟು ಬೆಳೆಸಿರ್ತಾರೆ, ಆದರೆ ಕೊನೆ ಟೈಮಲ್ಲಿ ಹೀಗಾಗುತ್ತೆ ಅಂತ ಹೇಳ್ತಾರೆ. ಇದಿಷ್ಟು ಇವತ್ತಿನ ಕತೆ. ನಿಮ್ಮೆಲ್ರಿಗೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.